ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ರೈತರು ಬೆಳೆದಿದ್ದೀವಿ. ಇವರು ಒಂದು ವಿಶೇಷವಾಗಿ ಬೆಳೆದಾರ, ನೋಡ್ಬೋದು ನೀವು. ಬದನೆಕಾಯಿ ಸಾಲಿನ ಸಾಲಾಗಿರ್ಬೋದು, ಗಿಡದ ಗಿಡ ಭಾಳ ದೂರ ದೂರ ಐತಿ, ಮತ್ತೆ ಒಂದು ಒಳ್ಳೆ ಬಡ್ಡೆ ಐತಿ. ಅದು ಯಾವ ಥರ ಅವರು ಇದು ಮಾಡ್ಕೊಂಡ್ರ, ಮತ್ತೆ ಎಲ್ಲಕ್ಕೂ ಕೋಲ್ ಕಟ್ಕೊಂಡಾರ, ಯಾಕೆ ಕಟ್ಟ್ಯಾರ ಅಂತ ನಾನು ಕೇಳ್ಕೊಂಡ್ರೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ. ನಮಸ್ಕಾರ.
ನಿಮ್ಮ ಹೆಸರು ರೀ, ನಿಮ್ಮ ಊರು ರೀ?
ನಮ್ಮ ಹೆಸರು ನಿಂಗಪ್ಪ ಅಂತ ಹೇಳಿ, ಊರು ಬೆಳಗಟ್ಟಿ, ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ, ಹೋಬಳಿ ಅಳವಂಡಿ. ನಾವು ಇಲ್ಲಿ ಒಂದು ವಿಶೇಷ ಬದ್ನಿ ಗಿಡನ್ನ ನಾಟಿ ಮಾಡೀವಿ ನಮ್ಮ ಹೊಲದಾಗ. ಏನಂದ್ರ ಇದು ಕಾಡ ಬದ್ನಿ ಅಂತಂದು ಒಬ್ರು ಹನುಮ ಸಾಗರದ ಹತ್ರ ಸಿರಾಜ್ ಮೂಲಿ ಮನೆಯವ್ರು ಅಂತೇಳಿ ಕಾಡು ಬದ್ನಿ ಗಿಡಕ್ಕೆ ಈ ನಮ್ಮ ನಾಡ ಬದ್ನಿಯನ್ನು ಫಿಕ್ಸ್ ಮಾಡ್ಯಾರ. ಮ್ಯಾಗ ವಾಲಿ ನಾಡ ಬದ್ನಿ, ಬುಡಕ ಕಾಡು ಬದ್ನಿ.
ಮೇಲೆ ಕೆಳಗ ಕಾಡು ಬದ್ನಿ,
ಕೆಳಗ ಕಾಡು ಬದ್ನಿ ಬಡ್ಡಿ ರೀ.
ಹಾನ್.
ಮ್ಯಾಗ ನಮ್ದ ಏನು ವಾಲಿ ಏನೈತಲ್ಲ ನಾಡ ಬದ್ನಿ ಅದ. ನಾವ್ ಅದಕ್ಕೆ ಹೆಸರಿಟ್ಟಿವಿ ನಾಡ ಬದ್ನಿ ಅಂತ.
ನಾಡ್ ಬದ್ನಿ ಅಂತಂದು.
ನಾಡ ಬದ್ನಿ ಅಂದ್ರೆ ಈಗ ನಮ್ಗೆಲ್ಲ ಇಲ್ಲಿ ತಿನ್ನಕ್ ಬರೋಂಥದ್ದು ಇದ ಗಿಡನ ಅದಕ್ಕೆ ಬಡ್ಡಿ ಇದು ಮಾಡ್ಯಾರ. ಇದನ್ನ ಹಚ್ಚಿ ಈಗ ಒಂದು 4 ತಿಂಗಳಾಗೈತೆ ನಾಟಿ ಮಾಡಿ.
ನಾಟಿ ಮಾಡ್ರಿ.
ಇದನ್ನ ನಾವು ಇದಕ್ಕೊಂದು ಬ್ಯಾರೆ ರೂಪ ಕೊಡ್ಬೇಕು ಅಂತ ಹೇಳಿ ಇವಕ್ಕ ಒಂದ್ 8,000 ರೂಪಾಯ್ದು ಸೀಬುಗಳನ್ನ ಖರೀದಿ ಮಾಡಿ ಬಂಬು ಇವ್ ಕಟ್ ಮಾಡಿ ಒಂದ್ 4.5 ಫೂಟ್ ಹೈಟ ಹಾಕಿ ಗಿಡ ಕಟ್ಟಿ ಕೆಳಗಿನ ಬ್ರಾಂಚಸ್ ಎಲ್ಲ ಕಟ್ ಮಾಡಿ ಹೋಗಿದೀವ್ರಿ.
ಹ್ಮ್ ಹ್ಮ್ ಅಂದ್ರ ಇಷ್ಟು ದಿವಸ ಆದ್ರೆ ನೀವು ಹೆಚ್ಚಿಂದೆ ಏನ ಅದಕ್ಕ ಕಾಯಿ ತಗೊಳ್ಳಾರ್ದಂಗ ಬರೀ ಹೈಟ್ ಬೆಳ್ಸೋದಷ್ಟ ನೋಡ್ಕೊಂಡು.
ಹೈಟ್ ಬೆಳಸದ್ರಿ. ಈಗ ನನ್ನ ಉದ್ದೇಶ ಏನು, ಚಂದಾಗಿ ಛತ್ರಿ ಅಕ್ಕಿ ಆಕಾರ ಆಗ್ಬೇಕು, ಗಿಡ ಇಷ್ಟ ಅಡ್ಲ ಆಗ್ಬೇಕು.
ಹ್ಮ್
ಸುಮ್ಮ ಹಿಂಗ್ ಅಡ್ಡಾಡ್ಕೊಂತ ಪಕ್ಕ ಪಕ್ಕ ಒಂದ್ 4 ಆಳಿಗೆ ಆಗೋ ಕೆಲಸ 2 ಆಳಿಗೆ ಹರಿದಿರ್ಬೇಕು.
ಹ್ಮ್
ಈಗ ನನಗ್ ಕ್ರಾಪಿಂದ ಅವಶ್ಯಕತೆ ಇಲ್ಲ.
ಹ್ಮ್
ಕ್ರಾಪ್ ಏನಾರು ತಗೊಳಕ್ ಹೋದ್ರ ಇಲ್ಲಿ ತೆಳಗ ಆಗೈತಲ್ಲ, ಈ ಗಿಡ ಟೈಪ್ ಆಗತ್ತ, ಇದು ನಮಗ್ ಶೀಘ್ರ ಆಗತ್ತ ತೆಳಗ.
ಹ್ಮ್. ಹ್ಮ್
ಹೊಳ್ಳಿ ನಾ ಏನಾರ ಮಲ್ಚಿಂಗ್ ಮಾಡ್ಬೇಕು, ಇದ್ರಾಗ ಅಂತರ್ ಬೇಸಾಯ ವ್ಯವಸಾಯ ಮಾಡ್ಬೇಕಂದ್ರ ಸ್ವಲ್ಪ ತ್ರಾಸ ಆಗತ್ತ. ಆದಷ್ಟು ಮ್ಯಾಕ ಒಯ್ಬೇಕು ಈ ಗಿಡನಂತ ಹೇಳಿ ನಾನು ಇದಕ್ಕ ಕೋಲ್ ಹಾಕಿ ಮ್ಯಾಕ್ ಕಟ್ಟಿನಿ ರೌಂಡ್ ಆಗಿ ಗಿಡನ.
ಹ್ಮ್. ಹ್ಮ್.
ಇವು ಟೋಟಲ್ 250 ಗಿಡ ನಾಟಿ ಮಾಡೀನಿ. ನೀನು ಅದ್ರ ಕ್ರಾಪ್ ಈಗ ಅತ್ಲ ಹಂಗಿ ಸಿಂಗಿಸ್ ಅಂದ್ರ ಒಂದ್ 2 ಬಾಕ್ಸ್ ಹರಿದೀವಿ.
ಹ್ಮ್. ಈ 250 ಸಸಿ ಎಷ್ಟ್ ಎಕರೆದಾಗ ಕುಡ್ಸ್ಕೊಂಡ್ರಿ?
ನಾವ್ ಇದು ಒಂದ್ 15 ಗುಂಟೆದಾಗ ಕೃಷಿ. ಇದು ಸಮಗ್ರ ಕೃಷಿ ಬೆಳೆ ಐತಲ್ರಿ. ಇದ್ರಾಗ ತೆಂಗಿನ ಗಿಡ ಐತಿ, ಮೆಣಸಿನ ಗಿಡ ಐತಿ, ಶ್ರೀಗಂಧ ಐತಿ, ಲಿಂಬು ಗಿಡ ಅದಾವು. ಒಂದ ಬೆಳೆ ಇಲ್ರಿ ಇದ್ರಾಗ.
ಹ್ಮ್
ಈಗ ತೆಂಗಿನ ಗಿಡದ ಹಂಗ ಬಿಟ್ರೆ ತೆಂಗಿನ ಗಿಡದಾಗ ಹುಲ್ ಬೆಳಿತೈತಿ. ಏನಾರು ಬೇರೆ ಬೆಳೆ ಇತ್ತಂದ್ರ ನಾವು ಒಗತ್ತೆ ಮಾಡ್ಬೇಕಾಗತ್ತ.
ಹ್ಮ್.
ಅದಕ್ಕೋಸ್ಕರ ಭೂಮಿನೂ ಒಗತ್ತೆ ಆಗತ್ತ, ಬಂದಷ್ಟು ಕ್ರಾಪ್ನು ಬರ್ತ ಅಂತ ಹೇಳಿ ನಾವು ಈ ಟೈಪ್ ಮಾಡೀವಿ.
ಹ್ಮ್.
ನೀನು ಇದ್ರದ್ದು ಇದ್ರದ್ದು ಮುಂದೆ ಎಷ್ಟು ಬರ್ತೋ
ಈ 200 ಗಿಡದಾಗ 200 ಸಸ್ಯಾಗ 250 ಸಸ್ಯ ಒಂದ್ 2 ಬಾಕ್ಸ್ ಹರಿದಿರಿ.
250. ಹಾ, 2 ಬಾಕ್ಸ್ ಹರಿದೇವ್ರಿ ಈಗ.
ಹ್ಮ್ ಹ್ಮ್ ಈಗ ಸ್ಟಾರ್ಟ್ ಆಗೈತಿ.
ಈಗ ಚಾಲೂ ಆಗೈತಿ. ಮೊದಲು ಬಿಟ್ಟೈತ್ರಿ, ಹೂ ಬಿಟ್ಟು ಕಾಯಿ ಬಿಡುತ್ತೆ. ನಾನ್ ಗಿಡ ಬಲಿಲ್ಲ ಅಂತ ಹೇಳಿ ಹರಿದಾರ ಹೋಗೋದು.
ಒಟ್ಟ ಏನೇನ ಇನ್ನ ಮಾಡಿಲ್ಲ, ಮುಟ್ಟೆ ಇಲ್ಲ.
ಈ ಹರಿದಾರ ಹೋಗೋದು. ಕಾಯಿ ಅದ ನೋಡ್ರಿ ಈ ಕಡೆಗೆ ಇಲ್ಲಿ ಈ ಕಾಯಿ ಕಾಯಿ ಐತಿ, ಕಾಯಿ ಬರ್ತ.
ಹೌದೌದು, ಕಾಯಿ ಐತಿ. ಆಮೇಲೆ ಗೊಂಚು ಗೊಂಚಲು ಕಾಯಿ ಎಲ್ಲ.
ಕಾಯಿ ಬರ್ತ.
ಹ್ಮ್ ನೋಡ್ರಿ, ಹೂವೆಲ್ಲ ಗೊಂಚು ಗೊಂಚಲ ಐತೆ.
ಹಂಗಾಗಿ ಐತಿ ಬರ್ತ. ಇದು ಹೆಚ್ಚಾಗಿ ಈ ಟೈಪ್ ಮಾಡೋದ್ರಿಂದ ಇದು ಸುಮಾರು ಒಂದು 8 ತಿಂಗಳ ಗಿಡ ಆಗ್ಬೇಕ್ರಿ.
8 ತಿಂಗಳ ಅಂದ್ರ ಒಂದ್ 6-7 ತಿಂಗಳ ಗಿಡನ ಬೆಳೆಸ್ಬೇಕು.
ಹೌದ್ ಹೌದ್ ಹೌದು ಹೌದು, ಒಂದ್ 5-6 6 ತಿಂಗಳ ಗಿಡನ ಬೆಳೆಸ್ಬೇಕು.
ಹ್ಮ್
8 ತಿಂಗಳ ಆದ ನಂತರ ಗಿಡ ಜಲ್ದಿ ಹೊಡಿತ, ನಾವು ನಿರೀಕ್ಷೆ ಮಾಡಿದಷ್ಟು ಇಳುವರಿ ಬರ್ತೈತೆ ಅನ್ನೋದು ನನ್ನ ಭರವಸೆ ಐತಿ.
ಹ್ಮ್ ಐತೆ.
ಐತಿ ಐತಿ ಐತಿ.
ಹ್ಮ್ ಹ್ಮ್
ಯಾಕಂದ್ರ ಗಿಡದ ಹೆಲ್ದಿ ಕಾಪಾಡ್ಕೋಬೇಕ್ರಿ. ಬಡ್ಡ್ಯಾಗ ಇದು ಬ್ರಾಂಚಸ್ ಬರ್ತ, ಆಗಾಗ ನಾ ತೆಗೆದು ಒಗದು ಬಿಡ್ತೀನಿ ಇದನ್ನ.
ಹ್ಮ್ ಈ ಬ್ರಾಂಚಸ್ ಎಲ್ಲ ತೆಗೆದು ಬಿಟ್ರಿ.
ತೆಗೆದ್ ಬ್ರಾಂಚಸ್.
ಒಳ್ಳೆ ಇವು ನೋಡ್ರಿ ಹೆಂಗೈತಿ ನೋಡ್ರಿ, ಅದ ಆ ಕಡೆ ಕಟ್ಟಿಗೆ ಹೊಡೆದಿರಲ್ಲ ಅಷ್ಟ ದಪ್ಪ ಐತಿ ಈಗ ಅದ.
ಆಗತ್ರಿ. ಇದನ್ನ ಇನ್ನು ಇವು ಅಗಿ ಕೊಟ್ಟವ್ರು ಹೇಳ್ಯಾರ್ರಿ, ಬರಬ್ಬರಿ ಇದು ಒಂದ ನಮ್ಮ ಗಳೆ ಹೊಡೆ 2 ಕುಂಟ್ ಇರ್ತಾವಲ್ಲ, ಆ ಈಸಿನ ದಪ್ಪ ಬರ್ತೈತಿ, 8 ಫೂಟ್ ಮಟ್ಟ ಹೈಟ್ ಹೋಗತ್ ಹಿಂಗಪ್ಪ ಅಂತ ಹೇಳ್ಯಾರ.
ಹ್ಮ್ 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 ಹ್ಮ್
ಈಗ 4 ತಿಂಗಳಾಗೈತೆ, ಒಮ್ಮಿಗೆ ಹೆಂಗ ನಮಗೆ ಇದಾಗತ್ತ ಆಗಂಗಿಲ್ಲ.
ಹ್ಮ್ ಹ್ಮ್ 8 ತಿಂಗಳಿಂದ.
ಈ ಒಂದ್ 8 ತಿಂಗಳ ಗಿಡ ಆಗ್ಬೇಕ್ರಿ ಇದು.
ಹಾ
ಇದು ಆಗಸ್ಟ್ ತಿಂಗಳದಾಗ ಹಚ್ಚಿನ, ಈ ಡಿಸೆಂಬರ್ ಮುಗೀತಂದ್ರ 4 ತಿಂಗಳಾಗತ್ತೆ.
ಹ್ಮ್ ಹ್ಮ್
ಮತ್ತ ಅವಾಗ ಇನ್ ಬಳಕ ಆಮೇಲೆ ಈ ವರ್ಷ ಈ ಬದ್ನಿ ಗಿಡಕ್ಕ ಸ್ವಲ್ಪ ಹವಾಮಾನ ಸರಿ ಇಲ್ಲ.
ಹ್ಮ್ ಹ್ಮ್
ಒಮ್ಮೆ ಮಂಜು ಬೀಳುತ್ತ, ಒಮ್ಮೆ ತಂಡಿ ಬೀಳುತ್ತಾ, ಒಮ್ಮೆ ಬಿಸಿಲು ಬೀಳುತ್ತಾ. ಈ ಬದ್ನಿ ಗಿಡಕ್ಕೆ ಬೇಕಾಗಿದ್ದ ಹವಾಮಾನ ಒಮ್ಮರಿ ಹವಾಮಾನ ಬೇಕು. ಇಲ್ಲಿದ ಫುಲ್ ತಂಡಿ ಬೇಕು, ಇಲ್ಲಿದ ಪೂರಾ ಬಿಸಿಲು ಬೇಕು.
ಹ್ಮ್
ಇದಕ್ಕೆ ಅಂದ್ರ ಬದ್ನಿ ಗಿಡ ಬರ್ತೈತಿ. ಯಾಕಂದ್ರೆ ಹಿಂದೆ ಕಮರ್ಷಿಯಲ್ ಬೆಳೆದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನ ಒಂದು ನೋಡೋಣ ಟೆಕ್ನಿಕ್ ಅಂತಂದ ಇದು ಈಗೇನು ನೋಡೋರ್ಗೆ ಆತ ಹೇಳೋರ್ಗೆ ಆತ ಅಷ್ಟ್ ಇಂಟ್ರೆಸ್ಟ್ ಕಾಣಲ್ಲದ.
ಹ್ಮ್
ಇದು ಸುಮಾರು ಒಂದ್ 8 ತಿಂಗಳ ಗಿಡ ಆಗಿಂದೆ ಸ್ವಲ್ಪ ನೋಡೋರ್ಗೆ ಈ ಹಚ್ಚಿದ್ದ ಗಿಡದ
ಹ್ಮ್ ಈಗ ಫೈನ್ ಅದಾವಲ್ರಿ ಎಲ್ಲಾ ಗಿಡ ತುಂಬಾ ಎಂತಂದ್ರ ಒಂದ್ ಹತ್ತತ್ ಕಾಯಿ ಅದಾವು.
ಅಂದ್ರ ನಮಗ ಮನಸ್ಸಿಗಿಲ್ರಿ ಇವು.
ಆದ್ರ ಸಾಲಿಂದ ಸಾಲ ದೂರ ಐತಿ ಅಷ್ಟ ಬಿಟ್ರ ಈ ಪ್ರತಿಯೊಂದು ಗಿಡದಾಗ ಹತ್ತತ್ ಕಾಯಿ ಮೇಲೆ ಐತಿ ಈಗ.
ಆ ದೂರ ಐತಿ, ದೂರ ಐತಿ, ಐತಿ ಐತಿ, ಕಾಯಿ ಐತಿ, ಕಾಯಿ ಬಿಟ್ಟೈತಿ.
ಹಾನ್ರಿ. ಆಮೇಲೆ ಅದ್ರ ಬಡ್ಡಿ ನೋಡ್ರಿ ಹೆಂಗ್ ಬೆಳ್ದೈತಿ, ಎಷ್ಟ್ ನಿಮ್ಗೆ ಎದಿಗೆ ಐತಿ ಇದು ಇದಾಗ.
ಹಾ, ಇಲ್ಲಿ ಮಠ ಐತಿ ಈಗ, ಇಲ್ಲಿ ಮಠ ಐತಿ ಈಗ ಬರಬ್ಬರಿ.
ಹ್ಞೂ. ಹ್ಮ್
ಈಗ ಇನ್ನು ಒಂದ್ 2 ಸಲ ಕಟಿಂಗ್ ಮಾಡ್ತೇನೆ ಇದನ್ನ.
ಹಾ, ಇನ್ನೂ ಕಟಿಂಗ್ ಮಾಡಿದ್ರ ಇದ್ರಿ.
ಇನ್ನು ಕಟಿಂಗ್ ಮಾಡ್ತೇನೆ ಅಂದ್ರ ಹಿಂಗ್ ಬ್ರಾಂಚಸ್ ಬರುತ್ತೆ ಕಟಿಂಗ್ ಮಾಡಿದ್ರೆ. ಹಿಂಗ ಛತ್ರಿಕೆ ಆಕಾರ ಬಂದಾಗ ಆಮೇಲೆ ಅವಾಗ ಬಿಡೋದ್ರಿ.
ಹ್ಮ್ ಹ್ಮ್
ಇನ್ನೂ ಒಂದ್ 2 ಸಲ 3 ಸಲ ಇದನ್ನ ಕಟಿಂಗ್ನಾಗ ನಾ ಒಯ್ತೀನಿ. ಫುಲ್ ಬ್ರಾಂಚಸ್ ಬರ್ಬೇಕು.
ಹ್ಮ್ ಹ್ಮ್
ಒಂದು ಕಮ್ಮಿ ಅಂದ್ರ ಒಂದ್ 15ರಿಂದ 20 ವಾಲ್ ಇರ್ಬೇಕ.
20 ವಾಲೆ.
ಹೌದು, ಅಂದ್ರ ಒಂದ್ ವಾಲ್ಯಾಗ ಒಂದ್ 5 ಹಿಡ್ಕೊಂಡ್ರ ಒಂದ್ ಗಿಡಕ್ಕೆ 20, 1 ಕೆಜಿ ಗಿಡಕ್ಕೆ 1 ಕೆಜಿ ಬರ್ತ,
ಹ್ಮ್ ಹ್ಮ್ ಒಂದ್ ಗಿಡಕ್ 1 ಕೆಜಿ ಬರ್ಬೇಕು.
ಕೆಜಿ ಬರ್ತ ಬರ್ತ ಬರ್ತ
ಈಗ ಬರ್ತಾವ ಅಷ್ಟದಾವ ಈಗ 10 15 ಕಾಯಿ ಅದಾವ್ರಿ.
ಅದಾವ್ರಿ. ಈಗ ಒಂದ್ ಪಾವ್ ಕೆಜಿ ಸಿಗ್ತಾವ, ಒಂದು ಎಲ್ಲಾ ಗಿಡದಾಗ ಐತಿ, ಎಲ್ಲಾ ಗಿಡದಾಗ ಐತಿ, ಎಲ್ಲಾದ್ರಾಗ ಐತಿ, ಕಾಯಿ ಐತಿ,
ಹ್ಮ್ ಎಲ್ಲಾ ಗಿಡದಾಗ ಅದ ಅದ ನೋಡ್ರಿ, ಯಾವ ಗಿಡದಾಗಾರ ಅವ್ರಿ ನೋಡದಾರ, ಯಾವ ಗಿಡದಾಗ ತಗೋರಿ ಎಲ್ಲದ್ರಾಗ ಹಂಗ ಹೂ ಐತಿ. ಎಲ್ಲದ್ರಾಗ ಐತ್ರಿ.
ಎಲ್ಲಾ ಗಿಡದಾಗ ಐತಿ ಕಾಯಿ, ಗೊಂಚಲ್ ಗೊಂಚಲನ ಐತಿ.
ಗೊಂಚಲ ಮತ್ 4-5 4-5 ಗೊಂಚಲ ಐತೆ.
ಮೂರು ಐತಿ ಕಾಯಿ ಐತ್ರಿ.
ಅದ್ ನೀವ್ ಕಟ್ಟಿರಲ್ಲ ದುಂಡಗ್ ಮಾಡ್ರಿ, ಅದಕ್ಕೆ ಒಳಕ ಕಾಣಂಗಿಲ್ಲ.
ಆ ದುಂಡು ಮಾಡಿವಲ್ಲ ಕಾಣಂಗಿಲ್ಲ ಕಾಯಿ.
ಅದ ಜಲ್ಲಿ ಹೊಡತ್ತಂದ್ರ ಇದು ನೋಡ್ರಿ ಹೆಂಗೈತದ.
ಇವಾಗೆಲ್ಲ ಇಲ್ಲಿ ನೋಡಿ ಬುಡಕ ಹಿಂಗೆ ಎಲ್ಲ ಕಾಯಿ ಐತಿ. ಕಾಯಿ ಐತಿ ಈಗ. ನಾವು ದುಂಡು ಮಾಡಿ ಕಟ್ಟಿವಲ್ಲ, ಇದು ಕಟ್ಟಲ್ಲ, ಇದಕ್ಕೆ ನೀನು ಯಾವ್ದ ಒಂದು ಇದು ಸಿಗುತ್ತಂತೆ, ಪರತಂತ್ರ ಜೀವಿ.
ಹ್ಮ್ ಹ್ಮ್
ಅದನ್ನ ತೊಗೊಂಬಂದು ಅಳವಡಿಸಿದ್ರ ಕಾಯಿ ಕೊರಕ ಕಡಿಮೆ ಆಕತ್ತೆ. ಆಮೇಲೆ ಸುಳಿ ಕೊರಕ, ಕಾಯಿ ಕೊರಕಕ್ಕೂ ಸುಳಿ ಕೊರಕಕ್ಕೂ ಬರೋದು ಅದು ಒಂದ ಹುಳನ ಅದು ಕೀಡಿ.
ಹ್ಮ್
ಅದನ್ನ ನಿಯಂತ್ರಣ ಮಾಡ್ಬೇಕು ನಾವು.
ಹ್ಮ್.
ಮತ್ತೆ ಈಗ ಬರೇ ಈ ಸಾವಯವ ಕೃಷಿ ಒಳಗ ಆಮೇಲೆ ಹೆಚ್ಚಾಗಿ ಏನು ಫರ್ಟಿಲೈಸರ್ ಯೂಸ್
ಈ ಸಾವಯವ ಕೃಷಿ ಅಂದ್ರಲ್ಲ, ಏನ್ ಇದನ್ನ ಏನ್ ಮಾಡ್ಕೊಂಡಿರ್ತೀರಿ?
ಇದು ಬರೇ ನೋಡ್ರಿ ಜೀವಾಮೃತ ಹಾಕಿನ.
ಹಾನ್ರಿ
ಆಮೇಲೆ ಇವಾಗ ಅಚ್ಚಕ್ಕಿಚ್ಚಕ್ಕೆ ಎರಡು ಕಡೆಗಿನ ಕುಣಿ ತೆಗೆದ ಒಂದೊಂದು ಗಿಡಕ್ಕೆ ಒಂದೊಂದು 5-5 ಕೆಜಿ ಹಂಗ ಅಚಕ್ಕೆ ಈಚಕ್ಕೆ ಸೇರಿಸಿ ಒಂದೊಂದು 5 ಕೆಜಿ ಹಂಗ ಕೋಳಿ ಗೊಬ್ಬರ ಹಾಕಿನಿ ಈಗ.
ಹಾನ್ ಕೋಳಿ ಗೊಬ್ಬರ ಹಾಕಿರಿ ಇದೆಲ್ಲ ಸೈಡ್ ಆಚೆಗೆ ಆಚೆಗೆ.
ಹೌದು ಹೌದು ಹೌದು. ಇಲ್ಲಿ ಸೈಡ್ ಬಗದ ಕೋಳಿ ಗೊಬ್ಬರ ಐತ್ರಿ, ಇಲ್ಲಿ ನೋಡಿ ಫುಲ್ ಹೆಂಗೈತೆ ಕೋಳಿ ಗೊಬ್ಬರ, ಮಸ್ತ್ ಕೋಳಿ ಗೊಬ್ಬರ ಹಾಕಿನಿ.
ಹ್ಮ್
ಇದು ಹತ್ಬೇಕು, ಇದ್ರ ಬೇರ್ ಬರ್ಬೇಕು.
ಹ್ಮ್
ಬೇರ್ ಬಂದು ಇದ್ರ ಬೇರ್ ಹೊಕ್ಕೊಂಡು ಅಂದ್ರ ಇದ್ರದ ಗಿಡದ ಮೈಮೆ ಅವಾಗ ಗೊತ್ತಾಗುತ್ತೆ, ಅಲ್ಲಿ ಮಟ್ಟ ಗೊತ್ತಾಗಂಗಿಲ್ಲ.
ಹ್ಮ್ ಹ್ಮ್.
ಇನ್ನೂ ಒಂದ್ 3 ತಿಂಗಳರ ಬೇಕು ಇದು ಗಿಡ ಏನ್ ಮಾಡುತ್ತೆ, ಈ ಗಿಡದ ಮೈಮೆ ಏನಂತ.
ಈ ಗಿಡ ಇವು ಸಸಿ ಹಚ್ಚಿ ಎಷ್ಟು ದಿವಸ ಆತು?
ಈ 4 ತಿಂಗಳ ಆತ್ರಿ.
4 ತಿಂಗಳಾತು. ಇನ್ನ 3 ತಿಂಗಳು 7 ತಿಂಗಳ ಆಗ್ಬಿಡ್ತಲ್ರಿ.
ಹೌದು, ಅವಾಗ ಗೊತ್ತಾಗತ್ ನೋಡ್ರಿ. ಇದು
ಈಗ ಎಲ್ಲವೂ ಬರೋದ ಹಚ್ಚಿ ಎಷ್ಟು ದಿವ್ಸಕ್ಕೆ ಬರ್ತಾವ್ರಿ ಇವು? ಬೇರೆ 3-4 ತಿಂಗಳು ಚಲೋ ಆಗಿರಿ.
3 ತಿಂಗಳಿಗೆ ಬರ್ತಾವ, 4 ತಿಂಗಳಿಗೆ ಚಾಲು ಆಕಾವು. 4 ತಿಂಗಳು ಚಾಲೋ, ಈಗ ಒಂದ್ 6 ತಿಂಗಳಿಗೆ ಹೋಕಾವ, ಮತ್ತೆ ಅತ್ಲಾಗ ಒಂದ್ 2 ತಿಂಗಳು ಕಾಯಿ ಬಿಟ್ಟು ಹೋಕಾವು. ಇದು ಹೋಗೋಗಿಲ್ಲ ಅಂತ ಹೇಳ್ತಾರ.
ಅಂದ್ರ
ಇದಕ್ಕೆ ಕಮ್ಮಿ ಅಂದ್ರೆ ಒಂದು 3 ವರ್ಷದ ತನಕ ಗಿಡ ಬರ್ತಂತಂದ ಹೇಳ್ತಾರ.
3 ವರ್ಷ.
ನೋಡಣ್ರಿ ಕೈ ನಾನು ಮತ್ತೆ ಇದ್ರಾಗ ಬರೇ ಇದನ್ನ ಬೆಳ್ಸಕ್ ಹೋದ್ರ
ಫಸ್ಟ್ ಟೈಮ್. ಹ್ಮ್
ಅದು ಸಜ್ಜ ಕಾಣಂಗಿಲ್ಲ.
ಹ್ಮ್ ಹ್ಮ್.
ಈ ಸುಮ್ನೆ ಹಿಂಗೈತಲ್ಲ, ಹಿಂಗ ಸಮಗ್ರ ಕೃಷಿ ಯಾವಾರ ಬೆಳೆ ಇರ್ಬೇಕ, ಅದ್ರ ಈ ಬೆಳೆ ಇರ್ಬೇಕ. ಮೆಣಸಿನ ಗಿಡ ಈ ಕಾಯಿ ಹೆಂಗ್ ಬಿಟ್ಟಾವ ನೋಡ್ರಿ ಮೆಣಸಿನ ಗಿಡ.
ಹೌದು, ಮೆಣಸಿನ ಗಿಡ ನೋಡ್ರಿ.
ನಮಗ್ ಮೆಣಸಿನಕಾಯಿ ಬರ್ತ, ಬದ್ನಿಕಾಯಿ ಬರ್ತ, ಈ
ನೋಡ್ರಿ ಯಾ ಇದ್ರಾಗ ನೋಡ್ರಿ ಬದ್ನಿಕಾಯಿ, ಮೆಣಸಿನ್ಕಾಯಿ, ತೆಂಗು, ಶ್ರೀಗಂಧ, ಆಮೇಲೆ ಅಲ್ಲಿ ಇದು ಲಿಂಬೆ ಗಿಡ ಹಾಕಿರಿ.
ಎಲ್ಲ ಇರ್ಬೇಕ. ಅಡಿಕೆ ಹೂವು ಎಲ್ಲಾ ಇದೈತ್ರಿ. ಹಿಂಗಾದಾಗ ನಮಗ್ ಖುಷಿ ಅನ್ಸುತ್ತೆ.
ಹ್ಮ್
ಯಾವ್ದಾರ ಒಂದ್ ಬೆಳೆ ಮನುಷ್ಯ ಏನ್ರಿ ರೊಕ್ಕಕ್ಕಿಂತ ಮೇನ್ ನನಗ ತಿಳಿದ ಮಟ್ಟಿಗೆ
ಹ್ಮ್
ಬೆಳೆ ನೋಡಿ ಖುಷಿ ಪಡ್ಬೇಕ, ರೊಕ್ಕ ನೋಡಿ ಖುಷಿ ಪಡ ಅಂತ ವ್ಯವಹಾರ ಬೇಡ.
ಹ್ಮ್.
ಅದ ರೊಕ್ಕ ನೋಡಿ ತಾನ ರೊಕ್ಕ ಬಂದ ಬರ್ತಾ, ಊಟಕ್ಕ ಬಟ್ಟಿಗೆ ಹೊಟ್ಟಿಗೆ ಎಲ್ಲ ಸಿಗ್ತೈತಿ, ಲಾಸ್ ಇಲ್ಲ ಅಲ್ಲ.
ಅಲ್ಲ, ಇದು ಏನ್ ನಿಮ್ಗೆ ಲಾಸ್ ಐತಿ ಹೇಳ್ರಿ?
ಅದಕ್ಕ ಬೆಳೆ ನೋಡಿ ಖುಷಿ ಪಟ್ಬಿಟ್ರೆ,
ಈಗ ಸದ್ಯ ಐತಿ ಅಲ್ಲ ನಿಮ್ಗ ಎಂತರ ಇನ್ಮೇಲೆ ದಿನಾಲು ಒಂದ್ ಬಾಕ್ಸ್ ಸರಿ ಹೆಂಗೈತಿ?
ಬೆಳೆ ನೋಡಿ ಖುಷಿ ಪಟ್ಬಿಟ್ರೆ ಆಯ್ತ್ ಆಯ್ತ್ ಆಯ್ತು. ಇನ್ನೊಂದ್ ತಿಂಗಳು ಹೋದ್ರೆ ಈ ಜನವರಿ ಇಲ್ಲಿದ್ದ ಬಿಸಿಲು ಕಾಯ್ತಿತ್ತಲ್ಲ, ಆ ದಿವಸ ಒಂದ್ ಬಾಕ್ಸ್ ಆರಾಮ್ ಬರ್ತ, ಒಂದ್ 300 ರೂಪಾಯಿ ಬರ್ಲಿ, ಭಾಳ ಬೇಡ ಅದ.
ಹಾ ಹ್ಮ್.
ತಿಂಗಳಿಗೆ 10,000 ರೂಪಾಯಿ ರೊಕ್ಕ ಆಗುತ್ತಲ್ರಿ. ಇದ್ರಾಗ ಮತ್ತೆ ಇದು ಬೇರೆ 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 ಐತಿ ಮುಂದ.
ಇದ್ರ ಮೆಣಸಿನ್ಕಾಯಿ ಐತಿ, ಬೇರೆ ಬೇರೆ ಐತಿ.
ಈಗ ಮೆಣಸಿನ್ಕಾಯಿ ಐತಿ, ಮನಿ ತಿನ್ನಕ್ ಮೆಣಸಿನ್ಕಾಯಿ ಹಾಕವ.
ಹ್ಮ್.
ಆಮೇಲೆ ಇದು ಚಲೋ ಆಗತ್ತ. ಆದ್ರೆ ಈ ಇದ್ರ ಬದ್ನಿಗೆ ಈಗ ಈ ಬದ್ನಿ ಗಿಡ ಹಚ್ಚಿದ್ರೆ ತಾಳ್ಮೆ ತಗೋಬೇಕು.
ತಾಳ್ಮೆ ತಗೋಬೇಕು. ಈ ತಳಿ ಯಾವ್ದ್ರ?
ಇದು ತಳಿ ಯಾವ್ದನ ಗೊತ್ತಿಲ್ಲ ನನಗ.
ಧ್ರುವ ಅಂತಂತ ಏನು?
ಧ್ರುವ ಯಾವ್ದ ಅಂದ್ರ ಅವ್ರು ನಮ್ಮ ಇವರು ಸಿರಾಜ್ ಮುಲಿಮನಿ ಸಾಹೇಬ್ರ,
ಹಾ ಹಾ
ಅವರು ಆಗಾಗ ಕೇಳ್ತಿರ್ತಾರ. ಕಂಪ್ನಿ ಧ್ರುವ ಅಂತ ನೋಡ್ರಿ, ಧ್ರುವ ಹೆಂಗದವ್ರ ಹಿಂಗಪ್ಪ ನಿನ್ ಬದ್ನಿ ಗಿಡ ಅಂತ ಕೇಳ್ತಾರ.
ಹ್ಮ್ ಹ್ಮ್
ಬದ್ನಿ ಗಿಡದ ವರ್ಣ ನಾನು ಈಗ ಮಾಡೋದಿಲ್ರಿ ಅಂತ ಹೇಳಿನ ಅವ್ರಿಗೆ.
ಹ್ಮ್
ಅದು ಬದ್ನಿ ಗಿಡ ಬೆಳ್ಯಾಕದೆ ತನ್ಪಾಡಿತ್ತಾನ, ಅದು ಬಡ್ಡಿ ಆಗೈತಿ ನೋಡ್ರಿ.
ಅದ ಅದ ನೋಡ್ರಿ ಹೆಂಗೈತಿ.
ಇದು ಬರಬ್ಬರಿ ಇಷ್ಟು ದಪ್ಪ ಆಗತ್ತಂತ ಬಡ್ಡಿ.
ಎಷ್ಟ್ ದಪ್ಪ ಆಗತ್ತೆ?
ಇಷ್ಟು ದಪ್ಪ ಆಗತ್ತಂತೆ. ಈ ಇದಕ್ ಇದ್ರ 2 ಪಟ್ಟು ಆಗತ್ತಂತೆ.
ಹ್ಮ್ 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 ನೋಡ್ರಿ ಹೆಂಗೈತಿ ಇದ್ರಾಗ ನೋಡ್ರಿ.
ಇದ್ರ 2 ಪಟ್ಟು ಅದ ಮ್ಯಾಲೆ ಯಾವ ಒಂದ್ 30 20
ಒಂದ್ ಎಂತ ಅಂದ್ರ 20 ಕಾಯಿ ಅದಾವ ಸದ್ಯ ಈಗ. 2 2 4 2 6 2 8 2 10 12 16 18 ಕಾಯಿ ಇದ್ರಾಗ ಅದಾವ್ರಿ ಈಗ.
ಅದಾವ ಅದಾವ ಅದ ಏಟ್ ಐತಿ ಗಿಡ ಇದ್ರಾಗ ಅದಾವ ಈಗ. ಆಯ್ತು ಆಯ್ತು ಆಯ್ತು.
ಆದ್ರ
ಅದಕ್ಕ ಮುಂದಿನ ಸಲ ಒಟ್ಟು ಒಂದು ನನಗನ್ಸುತ್ತ
ನೋಡಿದ್ರಿ ಯಾವ್ದು DAP urea ಅಂತ ಏನು ಗೊಬ್ಬರ ಕೊಟ್ಕೊಂಡಿಲ್ಲ.
ಇಲ್ಲ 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 ಬಿಡ್ರಿ, ಅವೆಲ್ಲ ಇಲ್ಲ, ಅವನ್ ತರುದೇ ಇಲ್ಲ. ನಾವು DAP urea ಹಾಕಾರ ಮೊದ್ಲೆಲ್ಲ DAP ಹಾಕಾರ ನನಗ ಅದ ಪರಿಚಯನೇ ಇಲ್ಲ. ಅದು ಈಗಲೇ ಈ ಹೊಲಕ್ಕೆ ಗೊಬ್ಬರ ಐತೆ ಅನ್ನೋದು ಗೊತ್ತೈತಿ.
ಹ್ಮ್
ಇದು ಗಂಡಿದೆ, ಇದನ್ನ ಆಗಾಗ ಬರ್ತಿರ್ತೈತಿ.
ಹ್ಮ್ ಹ್ಮ್
ಇದು ಬಡ್ಡ್ಯಾಗ ಇದನ್ನ ಪ್ರೂನಿಂಗ್ ಮಾಡಿಬಿಡ್ಬೇಕು, ಕರೆಕ್ಟ್ ಆಗ್ಬಿಡ್ತಾವ.
ಹ್ಮ್
ಇಷ್ಟೈತಿ ನೋಡ್ರಿ ನಮ್ದಕರ. ಇದ್ರ ನೀನು ವರ್ಣ ಮಾಡಿ ಹೇಳಕ್ಕ ಹೇಳಿ ರೈತರ ದಿಕ್ ತಪ್ಪದಕ್ಕ ಒಲ್ಲೆ.
ಹ್ಮ್
ನಾ ಬೆಳಿತೀನಿ, ಬೆಳೆದಿಂದ ಒಂದ್ ವರ್ಷದ ಗಿಡ ಆಗಿದ ಆದ್ಮೇಲೆ ಇದು ಈ ತರ ಐತ್ ನೋಡ್ರಿ ಅಂತಂದು ಹೇಳಕ್ಕ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಚ್ಚಿನಿ ನಾ ಯಾವ ರೈತರಿಗೆ ಇಷ್ಟು ಇಳುವರಿ ಅಂತ ನಿರೀಕ್ಷೆ ಮಾಡಿ ಅವ್ರಿಗೆ ಹೇಳಕ್ ಹೋಗೋಣ ಆಗಲ್ಲ ಆಗಲ್ಲ ಆಗಲ್ಲ.
ಈಗ ನಿರೀಕ್ಷೆ ಹೇಳಕ್ ಯಾಕಂದ್ರೆ ಮೊದ್ಲೇ ಬರಲ್ಲ, ನಿರೀಕ್ಷೆ ಮಾಡಿ ಹೇಳಕ್ ಆಗಲ್ಲ. ಹ್ಮ್
ಸುಮ್ಮನೆ ಹೇಳಿ ದಿಕ್ ತಪ್ಪಿಸೋದ್ ಬ್ಯಾಡ್ರಿ.
ಪ್ರಯತ್ನ ಅಂಕರ್ ಮಾಡೈತಿ.
ಹಚ್ಚುವಂತ ಧೈರ್ಯ ಮಾಡಿ ಹಚ್ಚಂತ ರೈತರಿದ್ರೆ ಹಚ್ಚಬಹುದು, ತಪ್ಪಿಲ್ಲ.
ಹ್ಮ್ ಹ್ಮ್
ಗಿಡ ಸಿಗ್ತಾವು ಅಲ್ಲಿ ಹನುಮ ಸಾಗರದಾಗ.
ಹ್ಮ್
ಸಿರಾಜ್ ಮೂಲಿಮನಿ ಅಂತಂದು ಅವರು ಒಬ್ಬರು ರಾಷ್ಟ್ರೀಯ ಪ್ರಶಸ್ತಿ ಪಡೆದಂತ ಪ್ರಧಾನ ರೈತರು ಅದರ ಒಳ್ಳೆ ಸಲಹೆ ಕೊಡ್ತಾರ, ಹಿಂಗ್ ಬೆಳೆಸ್ರಿ ಅಂತಂತಾರ. ಅವ್ರೇನು ಅಗಿನ ಮಾಡಿ ಮಾರಿ ಜೀವನ ಮಾಡ್ಬೇಕನ್ನಾರಲ್ಲ, ಅವ್ರಿಗೂ ಬೇರೆ ಬೇರೆ ಒಕ್ಕಲ್ತನದಾಗ ಇದೈತೆ, ಒಳ್ಳೆ ಚಲೋ ಅದಾರ್ರಿ.
ಅವರು ಲಿಂಬೆ ತೋಟ ಐತಿ.
ರೈತರು ಒಟ್ಟ ಅವ್ರಿಗೆ ಖುಷಿ ಪಡ್ತಾರ್ರಿ, ಅವ್ರು ಚಲೋ ಬೆಳೆಸ್ತೆ ಅಂದ್ರ ಭಾಳ ಒಳ್ಳೆ ಮನುಷ್ಯ ಅದಾರ.
ಹ್ಮ್
ಎಗಿ ಕೊಟ್ಟಂತ ಮನುಷ್ಯ ಭಾಳ ಯೋಗ್ಯ ಮನುಷ್ಯ ಅದಾನ, ರೈತರಿಗೆ ಹೇಳಿ ಮಾಡಿಸಿದಂತ ಮನುಷ್ಯ ಅದಾನ. ಇಷ್ಟ ಎಕರೆ ಐತಿ ನೋಡ್ರಿ.
ನೋಡ್ರಿ ಸ್ನೇಹಿತರೆ, ಇದು ಗ್ರಾಫ್ಟೆಡ್ ಅಂದ್ರ ಕಾಡ ಬದ್ನೆಗೆ ಈ ನಮ್ಮ ಧ್ರುವ ತಳಿನ ಅವ್ರು ಏನ್ ಮಾಡ್ಕೊಂಡ್ರ ಗ್ರಾಫ್ಟ್ ಮಾಡಿ ಹನುಮಸಾಗರದಿಂದ ತಂದಾರ. ತಂದು ಸುಮಾರು 250 ಸಸಿನ ಅವ್ರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅಂದ್ರ ಅವ್ರದ್ದು ನೋಡ್ಬೋದು ನೀವು, ತೆಂಗೈತಿ, ಶ್ರೀಗಂಧ ಐತಿ, ಜೊತೆಗೆ ಲಿಂಬೆ ಐತಿ, ಮೆಣಸಿನ ಗಿಡ ಐತಿ. ಇದರ ಮಧ್ಯೆ ಅವರು ಸಾಲಿನ ಸಾಲ ಗಿಡದ ಗಿಡಕ್ಕೆ ಎಷ್ಟು ಹಾಕ್ಯಂಡ್ರ?
ಸಾಲಿಂದ ಸಾಲಿಗೆ 6 ಫೂಟ್ ಐತ್ರಿ, ಗಿಡದಿಂದ ಗಿಡಕ್ಕ ಇದು 8 ಫೂಟ್ ಐತ್ರಿ.
4 8
ಗಿಡದಿಂದ ಗಿಡಕ್ಕೆ 8, ಸಾಲಿಂದ ಸಾಲಿಗೆ ಹಿಂಗ 6 ಐತಿ.
ಈ ತರ ಅವರು ಸಾಲಿನ ಸಾಲ ಮತ್ತೆ ಗಿಡದ ಗಿಡ ಅಂತರ ಮಾಡ್ಕೊಂಡ್ರ. ಇದು ಈಗ ನಾನು ಹಚ್ಚಿ 4 ತಿಂಗಳೈತಿ, ಆದ್ರೆ ಒಂದ್ 2 ಬಾಕ್ಸ್ ಹರಿದೀನಿ ನಾನು. ಈಗ ಎಲ್ಲಾ ಫಲ ಹೇಳಲ್ಲ. ಅದು ಈ ಸದ್ಯ ನೋಡ್ರಿ, ನಿಮ್ಗೆ ಹೇಳ್ಬೋದು. ಎಲ್ಲಾರ ನೋಡ್ರಿ 4 2 2 3 3 ಗೊಂಚ ಬಂದವ. ಎಲ್ಲಾದ್ರ ಒಂದೊಂದ್ ಬರ್ತಾವ. ಯಾಕಪ್ಪ ಅಣ್ಣ?
ಹೌದು.
ಇಲ್ಲಿ ನೋಡ್ರಿ, ಇದ್ರಾಗ 2 3 2 3 ಒಂದೊಂದ ಇದ್ರಲ್ಲೇ ಹೂನೆಲ್ಲ ಎರಡೆರಡು ಗೊಂಚಲು ಬಂದೈತಿ. ಇದು ನನಗ ಈ ಬ್ಯಾಸಿಗೆ ನಂತರ ಜನವರಿ ಫೆಬ್ರವರಿ ನಂತರ ಗೊತ್ತಾಗುತ್ತೆ ಇದ್ರದ್ದು ಏನಂತ ಹೇಳಿ. ನಾನು ಆ ನಂತರ ಇದನ್ನ ಹೇಳ್ತೀನಿ. ಆಮೇಲೆ ಇದಕ್ಕೆ ನಾನು ಒಳ್ಳೆ ಹೈಟ್ ಬೆಳೀಲಿ ಅಂತೇಳಿ ಬಂದಂತ ಹೂ ಕಾಯಿನ ಹರಿದಿನಿ. ಈಗ ಬಡ್ಡೆನೆ ನೀವು ನೋಡ್ಬೋದು, ಈ ತರದ ಬಡ್ಡೆ ಇದೈತಿ. ಇನ್ನೂ ದಪ್ಪ ಆಗುತ್ತೆ, ಅಂದ್ರೆ ನಮ್ಮ ಕೈ ಅಳತಿ ದಪ್ಪ ಆಗುತ್ತ ಬಡ್ಡೆನ. ಹಂಗಾಗಿ ನಾನು ಹೈಟ್ ಮಾಡ್ಕೊಂಡು ಛತ್ರಿಕೆ ಟೈಪ್ ಅಂದ್ರೆ ಕುಂತ್ ಸುಮ್ನೆ ಹರ್ಕೊಂಡು ಹೋಗಿರ್ಬೇಕಾದ್ರೆ ಇದ್ದ ಅಂತ ಹೇಳ್ತಾರ. ನೆಕ್ಸ್ಟ್ ನಾ ಇನ್ನೊಂದು ವಿಡಿಯೋ ಮಾಡೇ ಮಾಡ್ತೀನಿ ಒಂದು 4 ತಿಂಗಳು ಬಿಟ್ಟು. ಅವರು ಅವಾಗ ಯಾವ ತರ ಕಾಯಿ ಬಿಟ್ಟವ ಅಂತ. ಈಗ ಅವರು ಒಂದೊಂದ್ರಲ್ಲಿ ಎಂತಲ್ಲ ಅಂದ್ರೆ 250 ಗ್ರಾಮಿಂದ ಒಂದು 500 ಗ್ರಾಮ್ವರೆಗೆ ಈ ಸದ್ಯ ಆಲ್ರೆಡಿ ಕಾಯಿ ಸಿಗಕತ್ತೈತೆ ಅವ್ರಿಗೆ. ಅವ್ರು ಹೇಳ್ತಾರ ಒಂದ್ ಗಿಡಕ್ಕೆ ಒಂದೇ ಕೆ ಸಿಕ್ಕರು ಅಂದ್ರೆ ದಿನಾಲು ಒಂದ್ ಬಾಕ್ಸ್ ಹರಿದ್ರೆ 300 ರೂಪಾಯಿ ರೀ. ತಿಂಗಳಿಗೆ ಮುಮ್ಮೂಲ 9,000 10,000 ರೂಪಾಯಿ ನಾವು ದಿನನಿತ್ಯ ನೋಡ್ಬೋದು. ಇದು ಒಂದು 3 ವರ್ಷದ ಮಟ್ಟ ಐತೆ ಅಂತ ಹೇಳ್ತಾರೆ. ನೋಡೋಣ, ಫಸ್ಟ್ನೇ ಸರಿ ಅಲ್ಲ, ನಾನು ಎಲ್ಲದೂ ಹೇಳೋದು ಕಷ್ಟ ಆಗುತ್ತಾ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಚಲೋ ಚಲೋ ತೆಗಿ ನೋಡ. ಇವ್ ಇದ್ದ ದಾಖಲು ತಿಂತಾವ ನೀವನೇ ನಮ್ಮ ಪಕ್ಕಿನ ತಂಗಿ ಆಗ್ಬೇಕು, ರೊಕ್ಕನ ಕೊಡಲ್ಲ.
<laughs>